ಎಲ್ಲರಿಗೂ ಶುಭೋದಯ. ಇದು ನನ್ನ ಧನುರ್ಮಾಸ ಪೂಜೆಯ ಎರಡನೇ ದಿನದ ವಿಡಿಯೋ ವ್ಲಾಗ್ ಆಗಿರುತ್ತದೆ. ನಿನ್ನೆಯ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ವಿಶೇಷತೆ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ಧನುರ್ಮಾಸದ ವೈಶಿಷ್ಟ್ಯತೆ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ವರ್ಷ ಧನುರ್ಮಾಸ ಡಿಸೆಂಬರ್ ಹದಿನಾರರಿಂದ ಜನವರಿಯ ಹದಿನಾಲ್ಕರವರೆಗೂ ಇರುತ್ತದೆ. ಅಂದರೆ ಸಂಕ್ರಾಂತಿಯ ಮುನ್ನ ದಿನದವರೆಗೂ ಧನುರ್ಮಾಸ ಇರುತ್ತದೆ. ಸೂರ್ಯ ಪ್ರತಿ ರಾಶಿಯಲ್ಲೂ ಒಂದು ತಿಂಗಳ ಕಾಲ ಇರುತ್ತಾನೆ. ಇಂದು ಆತ ಧನುರ್ರಾಶಿಗೆ ಪ್ರವೇಶಿಸಿದ್ದಾನೆ. ಹೀಗೆ ಧನುರಾಶಿಯಲ್ಲಿ ಸೂರ್ಯ ನಿರುವ ಒಂದು ತಿಂಗಳ ಕಾಲವನ್ನು ಧನುರ್ಮಾಸ ಎನ್ನಲಾಗುತ್ತದೆ. ಇಂದು ಡಿಸೆಂಬರ್ ಹದಿನಾರರಂದು ಪ್ರಾರಂಭವಾದ ಧನುರ್ಮಾಸವು ಹದಿನಾಲ್ಕನೇ ಜನವರಿ ಸಂಕ್ರಾಂತಿಯ ಮುನ್ನ ಮುಗಿಯುತ್ತದೆ. ಕೃಷ್ಣನು ಭಗವದ್ಗೀತೆಯಲ್ಲಿ ಮಾಸಗಳನ್ನು ಕುರಿತು ಹೇಳುತ್ತಾನೆ. ಧನುರ್ಮಾಸ ಮಹಾತ್ಮೆಯ ಬಗ್ಗೆ ಅವನು ಉಪದೇಶವನ್ನು ನೀಡಿದ್ದಾನೆ. ಕೃಷ್ಣನು ಭಗವದ್ಗೀತೆಯಲ್ಲಿ ಮಾಸಗಳನ್ನು ಕುರಿತು ಹೇಳುವುದರ ಪುಣ್ಯ ಪೂರ್ವ ಮಾಸ, ಪರ್ವ ಪ್ರವರ ಪ್ರತಿಷ್ಠಿತ ಮಾಸ ಎಂದು ಹೇಳಿದ್ದಾರೆ. ಇನ್ನು ಧನುರ್ಮಾಸದ ವಿಶೇಷತೆ ಬಗ್ಗೆ ತಿಳಿಯೋಣ. ದೇವತೆಗಳಿಗೆ ಒಂದು ವರ್ಷವೆಂದರೆ ಒಂದು ದಿನದಂತೆ. ನಮ್ಮ ಪಾಲಿಗೆ ಆರು ತಿಂಗಳು, ಅವರಿಗೆ ಒಂದು ರಾತ್ರಿಯ ಕಾಲ. ಇದನ್ನೇ ದಕ್ಷಿಣಾಯಣ ಎನ್ನುವುದು. ಮತ್ತು ಆರು ತಿಂಗಳು ಬೆಳಗಿನ ಸಮಯ, ಅದನ್ನೇ ಉತ್ತರಾಯಣ ಎನ್ನುವುದು. ಈ ಧನುರ್ಮಾಸವು ದಕ್ಷಿಣಾಯಣದ ಕೊನೆಯ ಮಾಸವಾದ್ದರಿಂದ ಇದು ದೇವರು ಮತ್ತು ದೇವತೆಗಳ ಪಾಲಿಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತವಾಗಿರುತ್ತದೆ. ಅಂದರೆ ಅವರು ಎದ್ದೇಳುವ ಸಮಯ. ಹಾಗಾಗಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದು ಸ್ನಾನ ಮಾಡಿ ಭಗವಂತನನ್ನು ಪೂಜಿಸಿ ಹುಗ್ಗಿಯನ್ನು ಪ್ರಸಾದವನ್ನಾಗಿ ಗಣಪನಿಗೆ ಸಮರ್ಪಿಸುತ್ತಾರೋ ಅವರ ಮನೋಇಷ್ಟಗಳೆಲ್ಲವೂ ಅಕ್ಷಯವಾಗಿ ನೆರವೇರುತ್ತದೆ ಎನ್ನುವುದು ಧರ್ಮ. ಹಾಗೂ ಶ್ರೀ ವಿಷ್ಣು ಪೂಜೆಯೊಡನೆ ಶ್ರೀ ಲಕ್ಷ್ಮಿಯನ್ನು ದ್ವಾದಶ ನಾಮದಿಂದೊಂದಿಗೆ ಪ್ರಾರ್ಥಿಸಿದರೆ ಸಂಪತ್ತು ಒಲಿಯುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಈ ಮಾಸದಲ್ಲಿ ಮಾಡುವ ನೈವೇದ್ಯವಾದ ಹುಗ್ಗಿಯ ಬಗ್ಗೆ ತಿಳಿಯೋಣ. ಇಂದ್ರರಾಜ ಭ್ರಷ್ಟನಾದಾಗ ಸಚೀದೇವಿಯು ಹುಗ್ಗಿಯ ನೈವೇದ್ಯ ಮಾಡಿ ಮಹಾಲಕ್ಷ್ಮಿಯ ದ್ವಾದಶ ನಾಮಗಳಿಂದ ಸ್ತುತಿಸುತ್ತಾ ಅದರ ಫಲವಾಗಿ ಇಂದ್ರನಿಗೆ ಪುನಃ ರಾಜ್ಯ ದೊರೆಯುತ್ತದೆ ಎಂಬುದು ಪುರಾಣ ಐತಿಹಾಸಿಕ ಕಥೆಯಾಗಿದೆ. ಇದನ್ನು ಮಾಡುವ ವಿಧಾನ: ಅಕ್ಕಿಯ ಎರಡರಷ್ಟು ಪ್ರಮಾಣ ಹೆಸರುಬೇಳೆ, ಒಣಶುಂಠಿ, ಮೆಣಸು, ಜೀರಿಗೆ, ಪತ್ರೆ, ದಾಲ್ಚಿನ್ನಿ, ಕೊಬ್ಬರಿ, ಲವಂಗ, ಉಪ್ಪು, ತುಪ್ಪ ಎಲ್ಲವನ್ನೂ ಕೂಡಿಸಿ ಬೇಯಿಸಿದ ಪದಾರ್ಥವೇ ಹುಗ್ಗಿ. ಇದಕ್ಕೆ ಪೊಂಗಲ್ ಎಂದು ಹೇಳುತ್ತಾರೆ. ಮೊದಲೇ ಚಳಿಗಾಲ ಈ ಧನುರ್ಮಾಸವಾಗಿರುವುದರಿಂದ ಈ ಸಂದರ್ಭದಲ್ಲಿ ಮೈ ಬೆಚ್ಚಗಾಗಿಸುವ ಹಾಗೂ ಚಳಿಯನ್ನು ಎದುರಿಸುವ ಸಾಮರ್ಥ್ಯವನ್ನು ಕೊಡುವ ಸಾತ್ವಿಕ ಆಹಾರವೇ ಈ ಹುಗ್ಗಿಯ ನೈವೇದ್ಯವಾಗಿರುತ್ತದೆ. ಈ ಧನುರ್ಮಾಸದ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿಕೊಡಲು ಇಚ್ಛೆ ಪಡುತ್ತೇನೆ. ಎಲ್ಲರಿಗೂ ಧನ್ಯವಾದ.